ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಶಿವರಾತ್ರಿ ಎಂಬುದು ವರ್ಷದಲ್ಲೇ ಬಹುದೊಡ್ಡ ಕಾಲ. ರುದ್ರದೇವರ ಚಿಂತನೆಯನ್ನು ಮಾಡಬೇಕು. ನಾನು ಒಂದು ಒಳ್ಳೆ ಕಥೆಯನ್ನು ಹೇಳ್ತೀನಿ, ಸುಮ್ಮನೆ ಕೇಳಿಸ್ಕೊಳ್ತಾ ಹೋಗಿ. ನಿಮಗೆ ಗೊತ್ತಿರ್ಬೋದು, ರುದ್ರದೇವರು ಪಾರ್ವತೀ ದೇವಿಯನ್ನು ಯಾವತ್ತು ಮದುವೆ ಆಗಿದ್ದಾರೆ ಗೊತ್ತಾ? ಚೈತ್ರ ಮಾಸದ ಶುಕ್ಲ ಪಕ್ಷದ ತೃತೀಯ ದಿವಸ ರುದ್ರದೇವರು ಪಾರ್ವತಿಯನ್ನು ಮದುವೆ ಆಗಿತ್ತು. ಅಲ್ಲಿಂದ ಒಂದು ತಿಂಗಳ ಕಾಲ ಇಂದಿಗೂ ಕೂಡ ಸಂಪ್ರದಾಯಸ್ಥರ ಮನೆಯಲ್ಲಿ ರುದ್ರ ಪಾರ್ವತಿಯರನ್ನು ತೊಟ್ಟಿಲಲ್ಲಿ ಇಟ್ಟು ಅವರ ಲೀಲೆಯನ್ನು ಅನುಭವಿಸ್ತಾರೆ. ಚೈತ್ರ ಗೌರಿ ಅಂತಲೇ ಪ್ರಸಿದ್ಧಿ ಇದೆ. ಹಾಗೆ ಪುರಾಣಗಳು ಉಲ್ಲೇಖ ಮಾಡುತ್ತವೆ, ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ರುದ್ರದೇವರ ವಿವಾಹ ಆಗಿದ್ದು ಅಂತ. ರುದ್ರದೇವರು ಪಾರ್ವತಿಯನ್ನು ವಿವಾಹವಾದ ಮೇಲೆ ಹಿಮಾಲಯದಲ್ಲೇ ಇದ್ದು ಬಿಡ್ತಾರೆ. ಹೆಂಡತಿಯ ಮನೆ ಅದು, ಅಲ್ಲೇ ಕಾಲವನ್ನು ಕಳೀತಾರೆ. ಅಲ್ಲಿ ರುದ್ರದೇವರು ತಪೋನಿರತರಾಗಿ ಕಾಲವನ್ನು ಕಳೀತಾರೆ. ಅಷ್ಟೇ ಅಲ್ಲ, ಅತ್ತೆ ಮಾವಂದಿರು ಅಳಿಯಂದಿರನ್ನ ಚೆನ್ನಾಗಿ ಉಪಚಾರ ಮಾಡ್ತಾರೆ. ಶ್ವಶುರಗೃಹ ನಿವಾಸೋ ಸ್ವರ್ಗತುಲ್ಯೋ ನರಾಣಾಂ. ಶ್ವಶುರಗೃಹ ನಿವಾ ಮಾವನ ಮನೆ ಅಂತಂದರೆ ಅಳಿಯಂದ್ರಿಗೆ ಸ್ವರ್ಗತುಲ್ಯ ಅಂತ ಒಂದು ಸುಭಾಷಿತ ಹೇಳುತ್ತೆ. ಹಾಗೆ ಬಹಳ ಸುಖವಾಗಿ ಅವರು ಅತ್ತೆ ಮಾವಂದರ ಮನೆಯಲ್ಲಿ ವಾಸ ಮಾಡ್ತಾರೆ. ಆದರೆ ತುಂಬ ದಿವಸ ಆಗುತ್ತೆ ಹೀಗೆ. ತುಂಬ ದಿವಸ ಆದಾಗ ತನ್ನ ಮನೆಯಲ್ಲಿಯೇ ಅಳಿಂದಿ ಅಳಿಯಂದಿರಾದ ರುದ್ರದೇವರು ಇರೋದು ಮೇನಾದೇವಿಗೆ ಇಷ್ಟ ಆಗಲಿಲ್ಲ. ಹಿಮವಂತನ ಹೆಂಡತಿ ಮೇನಾದೇವಿ, ಆಕೆಗೆ ಇಷ್ಟ ಆಗಲಿಲ್ಲ. ಆಕೆ ತನ್ನ ಮಗಳಾದ ಪಾರ್ವತಿಯನ್ನು ಕರೆದು ಹೀಗೆ ಹೇಳ್ತಾಳೆ, ಮಮ ಪಾರ್ಶ್ವೇ ತ್ವನಾಚಾರ ತವ ಭರ್ತ ಮಹೇಶ್ವರ ದರಿದ್ರ ಸರ್ವಥೈವೇಹ ಹಾ ಕಷ್ಟಂ ಲಜ್ಜತೆ ನವೈ. ನಿನ್ನ ಗಂಡ ಮಹೇಶ್ವರ ಯಾವ ಆಚಾರನೂ ಇಟ್ಕೊಂಡಿಲ್ಲ, ದರಿದ್ರನಂತೆ ಇದ್ದಾನೆ, ಅವನಿಗೆ ವಾಸ ಮಾಡಲಿಕ್ಕೆ ಎಲ್ಲೂ ಸ್ಥಳವೂ ಇಲ್ಲ, ಅಯ್ಯೋ ಪಾಪ, ಆದ್ದರಿಂದ ನಮ್ಮ ಮನೆಯಲ್ಲೇ ಇದ್ಬಿಟ್ಟಿದ್ದಾನೆ ಅಂತ ಮೇನಾದೇವಿ ತನ್ನ ಮಗಳ ಹತ್ರ ಹೇಳ್ತಾಳೆ. ತಾಯಿಯ ಮಾತನ್ನು ಕೇಳಿ ಪಾರ್ವತೀ ದೇವಿಗೆ ತುಂಬ ದುಃಖ ಆಗುತ್ತೆ ಮನಸ್ಸಿನಲ್ಲಿ. ಆದರೂ ಕೂಡ ತಾಯಿಯ ಮುಖವನ್ನು ನೋಡಿ ಮಂದಹಾಸವನ್ನೇ ಬೀರಿ ದುಃಖವನ್ನು ಹೊಟ್ಟೆ ಒಳಗಡೆ ಹಾಕ್ಕೊಂಡು ನೇರವಾಗಿ ಗಂಡನಾದ ರುದ್ರದೇವರ ಬಳಿ ಬರ್ತಾರೆ ಪಾರ್ವತೀದೇವಿ. ಬಂದು ಪಾರ್ವತೀದೇವಿ ಹೇಳುವಂತಹ ಮಾತು, ನೇಹ ವತ್ಸಾಮ್ಯಹಂ ದೇವ ನಯಮಾಂ ಸ್ವಂ ನಿವೇಶನಂ. ಪತಿದೇವ, ಒಂದು ಕ್ಷಣ ಕೂಡ ನಿಮ್ಮ ಜೊತೆ ನಾನು ಈ ಮನೆಯಲ್ಲಿ ಇರೋಲ್ಲ. ಸಾಮಾನ್ಯ ಹೆಣ್ಣು ಮಕ್ಕಳಿಗೆ ಏನು ಗೊತ್ತಾ, ವಿವಾಹ ಆದಮೇಲೆ ಗಂಡ ತನ್ನ ಮನೆಯಲ್ಲಿರೋದು ಯಾರೂ ಇಷ್ಟಪಡಲ್ಲ. ಗಂಡ ಸ್ವತಂತ್ರವಾಗಿ ಬೇರೆ ಮನೆಗೆ ಹೋಗಬೇಕು, ತಾನು ಗಂಡನ ಜೊತೆ ಹೋಗಬೇಕು ಅಂತಲೇ ಇಷ್ಟಪಡ್ತಾರೆ. ಈ ನೀತಿಯನ್ನು ಲೋಕಕ್ಕೆ ತೋರಿಸುವ ಉದ್ದೇಶದಿಂದ ಪಾರ್ವತೀದೇವಿಯು ಕೂಡ ರುದ್ರದೇವರ ಬಳಿ ಇಂಥದ್ದೇ ಮಾತುಗಳನ್ನ ಹೇಳ್ತಾರೆ. ಪಾರ್ವತೀದೇವಿ ಮಾತನ್ನು ಕೇಳಿದಾಗ ರುದ್ರದೇವರು ತಥಾಸ್ತು ಅಂತ ಅಂದರು. ಹಾಗೇ ಆಗಲಿ. ವಿಮರ್ಶೆ ಮಾಡಿದ್ರು, ಎಲ್ಲಿ ನಾನು ವಾಸ ಮಾಡ್ಬೋದು ಅಂತ, ಭೂಲೋಕದಲ್ಲಿ ಯಾವ ಸ್ಥಳ ನನಗೆ ಉಚಿತ ಅಂತ ರುದ್ರದೇವರು ಪಾರ್ವತಿಯ ಮಾತುಗಳನ್ನು ಕೇಳಿ ಬಹಳ ಗಾಢವಾಗಿ ಆಲೋಚನೆ ಮಾಡಿದ್ರು. ಅನೇಕರ ಬಳಿ ತ ಪ್ರಶ್ನೆಯನ್ನು ಕೇಳಿದ್ರು. ಆಗ ರುದ್ರದೇವರ ಭಕ್ತನೇ ಆದ ದಿವೋದಾಸ ಅಂತ ಒಬ್ಬ, ಅವನು ಹೇಳ್ತಾನೆ ರುದ್ರದೇವರಿಗೆ, ವಾರಣಾಸಿ ಕ್ಷೇತ್ರ ನಿಮಗೆ ತುಂಬ ಉಚಿತವಾಗಿದೆ ಅಂತ ಹೇಳ್ತಾನೆ. ಆಗ ರುದ್ರದೇವರು ಪಾರ್ಶ್ವಸ್ಥಂ ಸ ಸಮಾಹೂಯ ಗಣೇಶಂ ಕ್ಷೇಮಮಬ್ರವೀತ್ ಗಣೇಶ್ವರ ಪುರೀಂ ಗತ್ವಾ ಶೂನ್ಯಾಂ ವಾರಾಣಸಿಂ ಕುರು. ರುದ್ರದೇವರ ಗಣಗಳಿಗೆ ಒಡೆಯನಾದ ಒಬ್ಬ ವ್ಯಕ್ತಿ ಇದ್ದ. ಅವನ ಹೆಸರು ನಿಕುಂಭ ಅಂತ, ಪ್ರಮಥ ಗಣಾಧಿಪ ಈತ. ಅವನನ್ನು ಕರೆದು ರುದ್ರದೇವರು ಹೇಳ್ತಾರೆ, ನಿಕುಂಭ ಹೋಗು, ವಾರಣಾಸಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ನಾನು ಹೆಂಡತಿಯ ಜೊತೆ ವಾಸ ಮಾಡಬೇಕು, ನನಗೆ ಹೇಗೆ ಬೇಕೋ ಹಾಗದನ್ನು ತಯಾರು ಮಾಡು, ಆ ಪಟ್ಟಣದಲ್ಲಿ ಯಾರೂ ಇರಬಾರ್ದು, ಪೂರ್ತಿ ಪ ಪಟ್ಟಣವನ್ನು ಖಾಲಿ ಮಾಡ್ಕೊಂಡು ನೀನು ಬರಬೇಕು ಅಂತ ರುದ್ರದೇವರು ಅಪ್ಪಣೆ ಮಾಡ್ತಾರೆ. ರುದ್ರದೇವರ ಅಪ್ಪಣೆಯನ್ನು ನಿಕುಂಭ ಶಿರಸಾವಹಿಸ್ತಾನೆ. ಹಾಗೇ ಆಗಲಿ ಪ್ರಭು ಅಂತ ನಮಿಸಿ ಅಲ್ಲಿಂದ ಹೊರಡ್ತಾನೆ. ಕಾಶಿಯಲ್ಲಿ ಒಬ್ಬ ಒಳ್ಳೆಯ ಬ್ರಾಹ್ಮಣ ಇದ್ದ. ಅವನನ್ನು ಉಪಯೋಗಿಸಿಕೊಂಡು ರುದ್ರದೇವರ ಅಪ್ಪಣೆಯನ್ನು ಈಡೇರಿಸಬೇಕು ಅಂತ ನಿಕುಂಭ ಯೋಚನೆಯನ್ನು ಮಾಡ್ತಾನೆ. ಆ ಬ್ರಾಹ್ಮಣನಿಗೆ ಒಳ್ಳೆಯ ವರ್ಚಸ್ಸಿರುತ್ತೆ. ಆ ಬ್ರಾಹ್ಮಣನ ಸ್ವಪ್ನದಲ್ಲಿ ನಿಕುಂಭ ಬರ್ತಾನೆ. ಸ್ವಪ್ನ ಸೂಚನೆಯನ್ನು ಕೊಡ್ತಾನೆ ನಿಕುಂಭ. ಸ್ವಪ್ನೆ ಸಂದರ್ಶಯಾಮಾಸ ಮಂಕನಂ ನಾಮತೋ ದ್ವಿಜಂ ಶ್ರೇಯಸ್ತೇಹಂ ಕರಿಷ್ಯಾಮಿ ಸ್ಥಾನಂ ಮೇ ರೋಚಯಾನಘ ಮದ್ರೂಪಾಂ ಪ್ರತಿಮಾಂ ಕೃತ್ವಾ ನಗರ್ಯಂತೆ ನಿವೇಶಯ. ನಿಕುಂಭ ಆ ಬ್ರಾಹ್ಮಣನ ಸ್ವಪ್ನದಲ್ಲಿ ತನ್ನ ಒಂದು ಬೃಹದ್ ರೂಪವನ್ನು ತೋರಿಸಿದ್ದಾನೆ. ನೋಡುತ್ತಾ ಇದೆಯಲ್ಲ ಈಗ ಸ್ವಪ್ನದಲ್ಲಿ, ಕರೆ ಸರಿಯಾಗಿ ನೋಡು, ಇದೇ ಥರ ನನ್ನ ಪ್ರತಿಮೆಯನ್ನು ನೀನು ನಿರ್ಮಾಣ ಮಾಡಿಸ್ಬೇಕು. ನಿರ್ಮಾಣ ಮಾಡಿ ಒಂದು ನನಗೊಂದು ನನಗೋಸ್ಕರ ಒಂದು ದೇವಸ್ಥಾನವನ್ನು ಕಟ್ಟಿಸ್ಬೇಕು, ಅಲ್ಲಿ ನನ್ನನ್ನು ಪ್ರತಿಷ್ಠೆ ಮಾಡಬೇಕು. ಈ ಸ್ವಪ್ನದಲ್ಲಿ ನಾನು ನಿನಗೇನು ದರ್ಶನ ಕೊಡ್ತಾ ಇದ್ದೀನಿ, ಇದೇ ಥರ ಮೂರ್ತಿಯನ್ನು ಅಲ್ಲಿ ನೀನು ಪ್ರತಿಷ್ಠೆ ಮಾಡಬೇಕು. ಆಗ ನಿನ್ನ ಎಲ್ಲ ಅಪೇಕ್ಷೆಗಳನ್ನು ನಾನು ಈಡೇರಿಸ್ತೀನಿ. ಅಷ್ಟೇ ಅಲ್ಲ, ಪಟ್ಟಣದಲ್ಲಿರುವಂತಹ ಯಾರು ಬಂದು ಈ ದೇವಸ್ಥಾನಕ್ಕೆ ಏನು ಕೇಳ್ತಾರೋ ಎಲ್ಲರಿಗೂ ಎಲ್ಲ ಅಪೇಕ್ಷೆಗಳನ್ನು ಈಡೇರಿಸ್ತೀನಿ ಅಂತ ಸ್ಪಷ್ಟವಾದ ಸ್ವಪ್ನ ಸೂಚನೆಯನ್ನು ಕೊಟ್ಟ. ಬ್ರಾಹ್ಮಣ ಎದ್ದ ಎದ್ದ ತಕ್ಷಣ ಖುಷಿ, ಎಂಥ ಒಳ್ಳೆಯ ಸ್ವಪ್ನ ಅಂತ ತಡ ಮಾಡಲಿಲ್ಲ. ಕೂಡಲೇ ಆ ನಿಕುಂಭ ಸ್ವಪ್ನದಲ್ಲಿ ಏನು ದರ್ಶನವನ್ನು ಕೊಟ್ಟಿದ್ದ ಅದೇ ರೀತಿಯಾಗಿ ಅವನು ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಿಸ್ದ, ದೇವಸ್ಥಾನವನ್ನು ಕೂಡ ಕಟ್ಟಿಸ್ದ. ಆ ದೇವಸ್ಥಾನದಲ್ಲಿ ನಿಕುಂಭನನ್ನ ಪ್ರತಿಷ್ಠೆಯನ್ನು ಕೂಡ ಮಾಡ್ದ. ಷೋಡಶೋಪಚಾರ ಪೂಜೆಗಳಿಂದ ಭಕ್ತಿಯಿಂದ ಪೂಜೆ ಮಾಡ್ದ. ನಿಕುಂಭ ಆ ಬ್ರಾಹ್ಮಣ ದಂಪತಿಗಳಿಗೆ ಏನೇನು ಕೇಳ್ತಾರೋ ಎಲ್ಲವನ್ನೂ ಕೊಟ್ಟ.
ಅಷ್ಟೇ ಅಲ್ಲ, ಕ್ಷಣ ಮಾತ್ರದಲ್ಲಿ ಕೊಡ್ತಾ ಇದ್ದ. ಅಷ್ಟೇ ಅಲ್ಲ, ಆ ದೇವಸ್ಥಾನಕ್ಕೆ ಯಾರು ಬಂದು ನಾಲ್ಕು ಪ್ರದಕ್ಷಿಣೆ ಮಾಡಿ ಇದನ್ನು ಕೊಡು ಅಂದರೆ ಸಾಕು, ಅವತ್ತೇ ಅದು ಸ್ಯಾಂಕ್ಷನ್, ಅವತ್ತೇ ಕೊಟ್ಬಿಡ್ತಿದ್ದ. ಪುತ್ರಾನ್ ಹಿರಣ್ಯಮಾಯೂಂಷಿ ಸರ್ವಕಾಮಾನ್ಸ್ತಥೈವ ಚ. ಎಷ್ಟೋ ಜನ ಬಂದು ನನಗೆ ಆಯುಷ್ಯ ಕೊಡು ಅಂದರು, ಆಯುಷ್ಯ ಕೊಟ್ಟ. ಬಂಗಾರ ಕೊಡು ಅಂತ ಕೇಳಿದ್ರು, ನಿಕುಂಭ ಬಂಗಾರವನ್ನು ಕೊಡ್ತಾ ಇದ್ದ. ಮಕ್ಕಳಿಲ್ಲ, ಎಷ್ಟೋ ವರ್ಷ ಆಯಿತು ಮಕ್ಕಳು ಕೊಡು ಅಂದ್ರು, ನಿಕುಂಭ ಅದನ್ನೂ ಕೂಡ ಕೊಡ್ತಾ ಇದ್ದ. ಯಾರು ಏನು ಕೇಳಿದ್ರು ಕೂಡ ಇಲ್ಲ ಅಂತ ಇಲ್ಲ. ಹೀಗೆ ಕಾಶಿನಗರದಲ್ಲಿ ನಿಕುಂಭನ ದೇವಸ್ಥಾನ ಭಾರೀ ಪ್ರಸಿದ್ಧಿ ಆಯಿತು. ಮೊದಲು ಮೊದಲು ಐದು ಜನ ಹತ್ತು ಜನ ಬರ್ತಾಯಿದ್ರು ದೇವಸ್ಥಾನಕ್ಕೆ. ಕೊನೆಗೆ ಸಾವಿರಗಟ್ಟಲೆ ಜನ, ಕೋಟಿಗಟ್ಟಲೆ ಜನ, ಕ್ಯೂ ಸಿಸ್ಟಮಲ್ಲಿ ಜನಗಳು ಅಲ್ಲಿ ಹೋಗಲಿಕ್ಕೆ ಶುರು ಮಾಡಿದ್ರು. ಯಾರು ಎಷ್ಟು ಜನ ಬರಲಿ, ಎಲ್ಲರೂ ಏನು ಕೇಳ್ತಾರೋ ಎಲ್ಲವನ್ನೂ ಕೂಡ ನಿಕುಂಭ ಪೂರೈಸ್ತಾ ಇದ್ದ. ನಿಕುಂಭನ ಮುಂದಿನ ಕಥೆ ಕೇಳಿ ಏನಾಗುತ್ತೆ ಅಂತ ಕೇಳಿ ತುಂಬ ಕುತೂಹಲ ಇದೆ. ಕಾಶಿನಗರದಲ್ಲಿ ಒಬ್ಬಳು ರಾಣಿ ಇದ್ಲು, ಸುಯಶಸ್ ಅಂತ ಅವಳ ಹೆಸರು. ಅವಳಿಗೆ ಮಕ್ಕಳಿರಲಿಲ್ಲ. ಏನು ಜಪ ತಪ ಅನುಷ್ಠಾನ ಹೋಮ ಎಲ್ಲವನ್ನೂ ಕೂಡ ಮಾಡಿಸಿದ್ಲು, ಮಕ್ಕಳು ಮಾತ್ರ ಆಗಿರಲಿಲ್ಲ. ಈ ರಾಜ ರಾಣಿಯರಿಗೆ ಮಕ್ಕಳು ಆಗಲೇಬೇಕು, ಇಲ್ಲಾಂದರೆ ಅವರ ಪರಂಪರೆ ಮುಂದುವರಿಯಲ್ಲ, ಅವರಿಗೆ ಇರುವಂಥ ಎಲ್ಲ ಸಂಪತ್ತು ನಾಶ ಆಗಿಬಿಡುತ್ತೆ. ಆದ್ದರಿಂದ ಅವರಿಗೆ ಟೆನ್ಷನ್ ಜಾಸ್ತಿ, ಮಕ್ಕಳು ಬೇಕೇ ಬೇಕು ಅಂತ. ಎಲ್ಲ ಜನರು ಬಂದು ಆ ಸುಯಶಸ್ ಹತ್ರ ಹೇಳ್ತಾರೆ, ನಿಕುಂಭ ಕೇಳಿದ್ದೆಲ್ಲ ಕೊಡ್ತಾ ಇದ್ದಾನೆ, ನೀನು ಹೋಗಿ ಸೇವೆ ಮಾಡು, ನೀನು ಏಳು ದಿವಸ ಸೇವೆ ಮಾಡು, ನಿನಗೂ ಕೂಡ ಮಕ್ಕಳಾಗುತ್ತೆ ಅಂತ ಎಲ್ಲ ಜನರು ಕೂಡ ರಾಣಿಗೆ ಹೇಳ್ತಾರೆ. ಅವಳಿಗೆ ಖುಷಿಯಾಯಿತು. ಭಾರೀ ವೈಭವದಲ್ಲಿ ಇಲ್ಲಿಯ ತನಕ ಯಾವ ಯಾವ ಜನರು ಏನೇನು ಆರಾಧನೆಗಳನ್ನ ಮಾಡಿದಾರೋ ಆ ಎಲ್ಲ ಆರಾಧನೆಗಳನ್ನು ಮೀರಿಸುವಂತೆ ವೈಭವದಲ್ಲಿ ಇವಳು ನಿಕುಂಭನ ಆರಾಧನೆಯನ್ನು ಮಾಡ್ತಾಳೆ, ಪೂಜೆಯನ್ನು ಸಲ್ಲಿಸ್ತಾಳೆ. ಮಕ್ಕಳಾಗಬೇಕು ಅಂತ ಅನೇಕ ಬಾರಿ ಪುನಃ ಪುನಃ ಪ್ರಾರ್ಥನೆಯನ್ನು ಕೂಡ ಮಾಡ್ತಾಳೆ. ಆದರೆ ನಿಕುಂಭ ರಾಣಿಗೆ ವರವನ್ನು ಕೊಡಲಿಲ್ಲ. ರಾಣಿಗೆ ವರವನ್ನು ಕೊಡೋದೇ ಇಲ್ಲ. ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಸೇವೆ ಮಾಡ್ತಾಳೆ, ಮಕ್ಕಳಾಗೋದಿಲ್ಲ. ಹೀಗೆ ಅನೇಕ ಒಂದು ವರ್ಷನೇ ಒಂದು ವರ್ಷಕ್ಕಿಂತ ಹೆಚ್ಚಿನ ಸೇವೆಯನ್ನು ಮಾಡ್ತಾಳೆ, ಮಕ್ಕಳಾಗೋದಿಲ್ಲ. ಈ ರಾಣಿ ಇಷ್ಟು ಕಷ್ಟಪಡ್ತಾ ಇರೋದು ನಿಕುಂಭನ ಅನುಗ್ರಹಕ್ಕೋಸ್ಕರ. ಇದನ್ನೆಲ್ಲ ನೋಡಿ ರಾಜನಿಗೆ ಹೊಟ್ಟೆ ಉರಿಯುತ್ತೆ. ಇಷ್ಟು ನನ್ನ ಹೆಂಡತಿ ಕಷ್ಟದಲ್ಲಿ ಶರಣಾಗತಳಾಗಿ ಸೇವೆ ಮಾಡಿದ್ರೂ ಕೂಡ ವರ ಕೊಡ್ತಾ ಇಲ್ಲ. ಇದು ಯಾರು ದೇವತೆ ಅಲ್ಲ, ಇದು ಯಾವುದೋ ಮಹಾಭೂತ, ನಮ್ಮ ನಗರವನ್ನು ಆಕ್ರಮಣ ಮಾಡಲಿಕ್ಕೆ ಇದು ನಿಂತಿದೆ. ಪ್ರೀತಿಯಿಂದ ಸಾವಿರಾರು ಮಂದಿಗೆ ಈ ಭೂತ ವರ ಕೊಡ್ತಾ ಇದೆ.
ಎಲ್ಲ ಪ್ರಜೆಗಳು ಈ ಭೂತವನ್ನು ಪೂಜೆ ಮಾಡ್ತಿದ್ದಾರೆ, ಆದರೆ ನನ್ನ ಪತ್ನಿಗೆ ಇಷ್ಟು ಸೇವೆ ಮಾಡಿದ್ರೂ ವರ ಕೊಡೋದಿಲ್ವಾ? ಇನ್ನು ಮುಂದೆ ಈ ನಿಕುಂಭನ ದೇವಸ್ಥಾನ ನನ್ನ ಊರಲ್ಲಿರಬಾರ್ದು ಅಂತ ಆ ನಿಕುಂಭನ ದೇವಸ್ಥಾನವನ್ನೇ ನಾಶ ಮಾಡಬೇಕು ಅನ್ನುವಂತಹ ತೀರ್ಮಾನಕ್ಕೆ ಬರ್ತಾನೆ ರಾಜ. ಕೂಡಲೇ ಹೋದ, ತನ್ನ ಭಟರನ್ನು ಕರೆದುಕೊಂಡು ಹೋದ, ಆ ದೇವಸ್ಥಾನವನ್ನು ಧ್ವಂಸ ಮಾಡ್ದ. ನಿಕುಂಭನ ಪ್ರತಿಮೆ ಏನಿತ್ತಲ್ಲ ಅದನ್ನು ಕೂಡ ನಾಶ ಮಾಡ್ದ. ಈಗ ನಿಕುಂಭನಿಗೆ ಸಿಟ್ಟು ಬರಲಿಕ್ಕೆ ಶುರು ಆಯಿತು. ವಿಪರೀತವಾಗಿ ಸಿಟ್ಟು ಬಂತು. ನಾನು ಏನೂ ಅಪರಾಧ ಮಾಡ್ದೇನೆ ಇದ್ರೂ ಕೂಡ ನನ್ನ ಸ್ಥಾನವನ್ನು ನೀನು ಅಪಹಾರ ಮಾಡಿದಿ, ಕಸ್ಕೊಂಡಿದಿ, ಆದ್ದರಿಂದ ನಿನ್ನ ನಗರ ಶೂನ್ಯ ಆಗಿ ಹೋಗಲಿ, ಇಲ್ಲಿ ಯಾರೂ ಕೂಡ ಬದುಕುವುದು ಬೇಡ. ಹೀಗೆ ನಿಕುಂಭ ಶಾಪವನ್ನು ಕೊಟ್ಟ. ಯಾವಾಗ ನಿಕುಂಭನ ಶಾ ನಿಕುಂಭ ಸಾಮಾನ್ಯ ವ್ಯಕ್ತಿಯಲ್ಲ, ತುಂಬ ದೊಡ್ಡ ದೇವತೆ, ರುದ್ರದೇವರ ಪ್ರಮಥ ಗಣಾಧಿಪ. ಅವನ ಶಾಪ ಫಲಿಸ್ತು. ವಾರಣಾಸಿ ನಗರದಲ್ಲಿರೋರೆಲ್ರಿಗೂ ಕೂಡ ರೋಗ ಬಡಿತು. ಇರೋ ಚೆನ್ನಾಗಿರೋರೆಲ್ಲರೂ ಕೂಡ ಊರನ್ನು ಬಿಟ್ಟು ಪರವೂರಿಗೆ ಹೋದರು. ಆದರೆ ಅನೇಕರು ಅದೇ ಕಾಶಿಯಲ್ಲಿ ಸತ್ತು ಹೋದರು. ಈಗ ಸಂಪೂರ್ಣ ನಗರ ಖಾಲಿಯಾಯಿತು. ನಿಕುಂಭ ಹೀಗೆ ಒಳ್ಳೆಯ ಉಪಾಯವನ್ನು ಮಾಡಿ ವಾರಣಾಸಿ ನಗರವನ್ನು ರುದ್ರದೇವರ ವಾಸಕ್ಕೆ ಯೋಗ್ಯವಾಗುವಂತೆ ಖಾಲಿ ಮಾಡಿದ್ದು ಆಯಿತು. ರುದ್ರದೇವರ ಬಳಿ ಬಂದು ಆ ನಿಕುಂಭ ಪ್ರಾರ್ಥನೆಯನ್ನು ಸಲ್ಲಿಸ್ತಾನೆ. ಶೂನ್ಯಾಂ ಪುರೀಂ ಮಹಾದೇವೋ ನಿರ್ಮಮೇ ಪದಮಾತ್ಮನಃ ತುಲ್ಯಾಂ ದೇವ ವಿಭೂತ್ಯಾತೋ ದೇವ್ಯಾಶ್ಚೈವ ಮಹಾಮನಾಃ. ಮಹಾದೇವ, ತಮ್ಮ ಅಪ್ಪಣೆಯಂತೆ ವಾರಣಾಸಿ ನಗರವನ್ನು, ಕಾಶಿ ಪಟ್ಟಣವನ್ನು ಶೂನ್ಯ ಮಾಡಿದ್ದೇನೆ, ಯಾರೂ ಇಲ್ಲ ಈಗ, ತಾವು ಪಾರ್ವತೀ ದೇವಿಯ ಜೊತೆಯಲ್ಲಿ ಅಲ್ಲಿ ಬಂದು ವಾಸ ಮಾಡಬಹುದು ಅಂತ ಪ್ರಾರ್ಥನೆಯನ್ನು ಸಲ್ಲಿಸಿದ. ಆಗ ರುದ್ರದೇವರಿಗೆ ಸಂತೋಷ ಆಯಿತು. ಪಾರ್ವತೀ ದೇವಿಯನ್ನು ಕರೆದು ಹೇಳ್ತಾರೆ, ಈಗ ನಾವು ಇಲ್ಲಿ ಇರೋದು ಬೇಡ, ನಾವು ಕಾಶಿ ಪಟ್ಟಣಕ್ಕೆ ತೆರಳೋಣ ಬಾ ಅಂತ ಪಾರ್ವತೀ ದೇವಿಯನ್ನು ಕುರಿತು ರುದ್ರದೇವರು ಹೇಳ್ತಾರೆ. ಆಗ ಪಾರ್ವತೀ ದೇವಿಯ ಉತ್ತರ ಏನು ಗೊತ್ತಾ? ಪ್ರಭು, ಕಾಶಿ ಕ್ಷೇತ್ರಕ್ಕೆ ಮಾತ್ರ ನಾನು ಬರೋದಿಲ್ಲ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಅಲ್ಲಿರುವಂಥವರೆಲ್ಲರೂ ಕೂಡ ಮೃತರಾಗಿದ್ದಾರೆ, ಸತ್ತು ಬಿದ್ದಿದ್ದಾರೆ. ಅದು ಮಹಾಸ್ಮಶಾನ. ಸ್ಮಶಾನಕ್ಕೆ ನಾನು ಬರಲ್ಲಪ್ಪ, ನಾನು ಬರಲ್ಲ. ಬೇರೆ ಯಾವುದಾದ್ರೂ ನಿರ್ಜನ ಪ್ರದೇಶಕ್ಕೆ ನನ್ನನ್ನು ಕರ್ಕೊಂಡು ಹೋಗಿ ಅಲ್ಲಿಗೆ ನಾನು ಬರ್ತೀನಿ ಅಂತ ಪಾರ್ವತೀದೇವಿ ರುದ್ರದೇವರ ಬಳಿ ಉತ್ತರವನ್ನು ನೀಡ್ತಾರೆ. ಆಗ ರುದ್ರದೇವರು ಒಬ್ಬರೇ ಕಾಶಿ ಕ್ಷೇತ್ರಕ್ಕೆ ಹೊರಡ್ತಾರೆ. ಪಾರ್ವತೀದೇವಿಯ ಈ ಮಾತು ಅವರಿಗೆ ಅನುಕೂಲವೇ ಆಗುತ್ತೆ, ಒಳ್ಳೆಯದಾಯಿತು ಅಂತ ಪಾರ್ವತೀದೇವಿಯನ್ನು ತನ್ನ ಅವಳ ತಂದೆ ತಾಯಿ ಮನೆಯಲ್ಲೇ ಇಟ್ಟು ಒಬ್ಬರೇ ಕಾಶಿ ಕ್ಷೇತ್ರಕ್ಕೆ ಹೊರಡ್ತಾರೆ. ಹೊರಟು ಒಂದು ಸಾವಿರ ಮನ್ವಂತರಗಳ ಕಾಲ, ಒಂದು ಸಾವಿರ ಮನ್ವಂತರಗಳ ಕಾಲ ರಾಮದೇವರನ್ನು ಕುರಿತು ತಪಸ್ಸು ಮಾಡ್ತಾರೆ. ತಪಸ್ಸಿಗೆ ರಾಮದೇವರು ಮೆಚ್ಚಿ ಪ್ರತ್ಯಕ್ಷರಾಗ್ತಾರೆ. ಆಗ ರುದ್ರದೇವರು ಏನು ವರ ಕೇಳ್ತಾರೆ ಗೊತ್ತಾ? ರೋಮಾಂಚನ ಆಗುತ್ತೆ. ಅತ್ಯದ್ಭುತ ಮಹಿಮೆ ರುದ್ರದೇವರದು. ನಮ್ಮ ಮೇಲೆ ಇವರಿಗೆ ಎಷ್ಟು ಪ್ರೇಮ, ಎಷ್ಟು ಕಾರುಣ್ಯ ಅನ್ನೋದು ನಮಗೆ ಈ ಒಂದು ತಪಸ್ಸಿನ ಫಲವಾಗಿ ನಮಗೆ ಅರ್ಥವಾಗುತ್ತೆ.
ರುದ್ರದೇವರು ಹೇಳುವಂತಹ ಮಾತು, ಪಾಯಂ ಪಾಯಂ ಶ್ರುತಿಚುಲುಕಿತಂ ರಾಮನಾಮಾಮೃತಂ ಯಃ ವೀಥ್ಯಾಂ ವೀಥ್ಯಾಂ ಅಟತಿ ಜಟಿಲಃ ಕೋಪಿ ಕಾಶೀ ನಿವಾಸಿ. ಶ್ರೀರಾಮಚಂದ್ರ, ಯಾರು ಕಾಶಿ ಕ್ಷೇತ್ರದಲ್ಲಿ ಸಂಚಾರ ಮಾಡ್ತಾರೋ ಆ ವ್ಯಕ್ತಿ ಪ್ರಾಣಿಯಾಗಿರಲಿ, ಮನುಷ್ಯ ಆಗಿರಲಿ, ಅಥವಾ ಕ್ರಿಮಿಕೀಟಗಳೇ ಆಗಿರಲಿ, ಆ ಪ್ರಾಣಿಗಳ ಅಥವಾ ಆ ಮನುಷ್ಯರ ಬಲಗಿವಿಯಲ್ಲಿ ನಾನು ರಾಮನಾಮವನ್ನು ಜಪ ಮಾಡಬೇಕು, ಆಗ ನೀನು ನನ್ನ ವಿಷಯದಲ್ಲಿ ಸುಪ್ರಸನ್ನನಾಗಬೇಕು ಅಂತ ರುದ್ರದೇವರು ಮತ್ತಷ್ಟು ಮುಂದಿನ ತಪಸ್ಸಿನ ಬಗ್ಗೆಯೇ ಅವರು ವರವನ್ನು ಕೇಳ್ತಾರೆ. ಅವತ್ತಿನಿಂದ ಇಲ್ಲಿಯ ತನಕ ಯಾರು ಕಾಶಿಯಲ್ಲಿ ಓಡಾಡ್ತಾರೋ, ಎಷ್ಟು ಹೊತ್ತು ಓಡಾಡ್ತಾರೋ ಅಷ್ಟು ಸಮಯದಲ್ಲಿ ರುದ್ರದೇವರು ಅವರ ದಕ್ಷಿಣ ಕಿವಿಯಲ್ಲಿ, ಬಲಕಿವಿಯ ಸ್ಥಾನದಲ್ಲಿ ಕುಳಿತು ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಎಂಬ ರಾಮನಾಮವನ್ನು ಹೇಳ್ತಲೇ ಇರ್ತಾರೆ. ಅಷ್ಟೇ ಅಲ್ಲ, ಒಂದು ವೇಳೆ ಕಾಶಿಲೇ ಯಾರಾದರೂ ಮರಣವನ್ನು ಹೊಂದಿದ್ರೆ ಅವರನ್ನು ಮೋಕ್ಷಕ್ಕೆ ರುದ್ರದೇವರೇ ಕರೆದುಕೊಂಡು ಹೋಗ್ತಾರೆ. ಮಹಾದೇವರ ವಿಶೇಷ ಸಾಧನೆಯ ತಪೋಭೂಮಿ ಅದು ಕಾಶಿ ಕ್ಷೇತ್ರ. ಎಲ್ಲಿಲ್ಲದ ಮಹತ್ವ ಕಾಶಿ ಕ್ಷೇತ್ರಕ್ಕಿದೆ. ಈ ಕಥೆಯನ್ನು ಬ್ರಹ್ಮಾಂಡ ಪುರಾಣ ಹಾಗೂ ಪದ್ಮಪುರಾಣಗಳು ಅತ್ಯಂತ ಹೃದಯಂಗಮವಾಗಿ ವರ್ಣನೆ ಮಾಡುತ್ತವೆ. ಹೀಗೆ ರಾಮದೇವರು ಪ್ರತ್ಯಕ್ಷರೆಲ್ಲ ಆಗಿ ಅವರ ಸಾಧನೆಯೆಲ್ಲ ಮುಗಿದು ಅನೇಕ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ರುದ್ರದೇವರು ರೂಪಗಳನ್ನು ಸ್ವೀಕರಿಸಿ ಎಲ್ಲರ ದಕ್ಷಿಣ ಕರ್ಣಿಕೆಯಲ್ಲಿ ರಾಮನಾಮವನ್ನು ಜಪ ಮಾಡದ ಮೇ ಜಪ ಮಾಡುವ ಒಂದು ಒಳ್ಳೆಯ ಅವಕಾಶ ದೊರಕಿದ ಮೇಲೆ ಪುನಃ ಪಾರ್ವತೀದೇವಿ ರುದ್ರದೇವರ ಮನೆಗೆ ಆಗಮಿಸ್ತಾರೆ. ಅವರು ಈ ಕಾಶಿ ಕ್ಷೇತ್ರದಲ್ಲಿ ರುದ್ರದೇವರ ಜೊತೆ ವಾಸ ಮಾಡ್ತಾರೆ. ತನ್ನ ಪತಿಯ ಜೊತೆಯಲ್ಲಿ ತಾವು ಕೂಡ ವಿಶೇಷ ಸಾಧನೆಯನ್ನು ಮಾಡಿಕೊಳ್ತಾರೆ. ಪಾರ್ವತೀದೇವಿಯ ಜೊತೆಯಲ್ಲಿ ರುದ್ರದೇವರು ನಿರಂತರವಾಗಿ ಕಾಶಿ ಪಟ್ಟಣದಲ್ಲಿ ವಾಸವನ್ನು ಮಾಡ್ತಿದ್ದಾರೆ. ಈ ಕಾಶಿ ಪಟ್ಟಣದ ಬಗ್ಗೆ ತುಂಬ ವಿಶೇಷವಾದ ಒಂದು ಮಹತ್ವ ಇದೆ. ರುದ್ರದೇವ ಈ ಭಾರತ ಕ್ಷೇತ್ರದಲ್ಲಿ ನಮಗೆ ಕಣ್ಣಿಗೆ ಕಾಣುವಂತೆ ರುದ್ರದೇವರ ತಪೋಭೂಮಿ ಹಾಗೂ ದಿವ್ಯ ಸನ್ನಿಧಾನ ಅಂತಂದರೆ ಸಪ್ತಕ್ಷೇತ್ರಗಳಲ್ಲಿ ಒಂದಾದ ಕಾಶಿ ಕ್ಷೇತ್ರ. ಬೆಳಿಗ್ಗೆ ಎದ್ದ ತಕ್ಷಣ ನಾವು ಹೇಳಬೇಕಾದ ಶ್ಲೋಕ ಏನು ಗೊತ್ತಾ? ಅಹಂ ಕಾಶೀಂ ಗಮಿಷ್ಯಾಮಿ ತತ್ರೈವ ನಿವಸಾಮ್ಯಹಂ ಇತಿ ಬ್ರುವಾಣ ಸತತಂ ಕಾಶೀವಾಸ ಫಲಂ ಲಭೇತ್. ಬೆಳಿಗ್ಗೆ ಎದ್ದ ಕೂಡಲೇ ಹೇಳಬೇಕಂತೆ, ನಾನು ಕಾಶಿಗೆ ಹೋಗಬೇಕು, ತತ್ರೈವ ನಿವಸಾಮ್ಯಹಂ, ಅಲ್ಲೇ ನಾನು ಇದ್ದು ಬಿಡಬೇಕು. ಯಾರು ಹೀಗೆ ನಿತ್ಯವೂ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೋ ಅವರಿಗೆ ಕಾಶಿ ಪಟ್ಟಣದಲ್ಲಿ ಇದ್ದ ಪುಣ್ಯವೂ ಬರುತ್ತೆ ಅಂತ ಇದು ಪುರಾಣದ ಒಂದು ಶ್ಲೋಕ. ಇದನ್ನು ನಿತ್ಯವೂ ಕೂಡ ನಾವು ಹೇಳಬೇಕು. ಮತ್ತು ಸಪ್ತಕ್ಷೇತ್ರಗಳಲ್ಲೇ ತುಂಬ ದೊಡ್ಡ ಕ್ಷೇತ್ರ ಕಾಶಿ ಕ್ಷೇತ್ರ. ಸ್ವರ್ಗಲೋಕದಲ್ಲಿ ದೇವತೆಗಳಿಗೆ ತುಂಬ ಆಸೆ ಬರುತ್ತಂತೆ, ಕರ್ಮಭೂಮಿಯಾದ ಭಾರತ ದೇಶದಲ್ಲಿ ನಾವು ಹುಟ್ಟಬೇಕು ಅಂತ. ಅದರಲ್ಲೂ ಕೂಡ ಯಾರು ಹೀಗೆ ದೇವತೆಗಳು ಭೂಲೋಕದಲ್ಲಿ ಹುಟ್ಟುತ್ತಾರೋ ಅವರು ಕಾಶಿಗೆ ಹೋಗಬೇಕು ಅಂತ ತುಂಬ ಇಚ್ಛೆಯನ್ನು ಪಡ್ತಾರೆ. ಕರ್ಮಭೂಮಿಂ ಸಮೀಹಂತೆ ಸರ್ವಸ್ವರ್ಗೌಕಸೋದ್ವಿಜ ಎಂಬುದಾಗಿ ಆ ಸ್ವರ್ಗ ನಿವಾಸಿಗಳಾದ ದೇವತೆಗಳು ಕರ್ಮಭೂಮಿಯಲ್ಲಿ ಅವತಾರವನ್ನು ಮಾಡಿ ಕಾಶಿ ಕ್ಷೇತ್ರದಲ್ಲಿ ವಾಸ ಮಾಡಲಿಕ್ಕೆ ಇಚ್ಛೆಪಟ್ಟು ಅವರು ಉತ್ತಮ ಪದವಿಗಳನ್ನು ಅವರು ಪಡೆದುಕೊಳ್ತಾರೆ. ಆದ್ದರಿಂದ ಇನ್ನೊಂದು ಪುರಾಣದ ಪ್ರಸಿದ್ಧವಾದ ಶ್ಲೋಕ, ನಾರ್ಯಾವರ್ತ ಸಮೋದೇಶೋ ನಕಾಶಿ ಸದೃಶೀಪುರಿ ನ ವಿಶ್ವೇಶ ಸಮಂ ಲಿಂಗಂ ಕ್ವಾಪಿ ಬ್ರಹ್ಮಾಂಡ ಮಂಡಲೆ. ವಿಶ್ವೇಶ್ವ ವಿಶ್ವೇಶ್ವರ, ಕಾಶಿ ವಿಶ್ವೇಶ್ವರ, ಅವನಿಗೆ ಸಮಾನವಾದ ಲಿಂಗ ಬ್ರಹ್ಮಾಂಡ ಮಂಡಲದಲ್ಲೇ ಮತ್ತೊಂದು ಇಲ್ಲ. ಆರ್ಯಾವರ್ತ ದೇಶಕ್ಕೆ ಸಮಾನವಾದ ದೇಶ ಮತ್ತೊಂದು ಇಲ್ಲ. ಕಾಶಿ ಕ್ಷೇತ್ರಕ್ಕೆ ಸಮಾನವಾದ ಕ್ಷೇತ್ರ ಮತ್ತೊಂದು ಇಲ್ಲ ಅಂತ ಹೇಳುವಂಥ ಒಂದು ಅದ್ಭುತವಾದ ಶ್ಲೋಕ. ಯಾಕೆ ಅಂದರೆ ಪ್ರವೇಶೋ ಯಮದೂತಾನಾಂ ನ ಕದಾಚಿತ್ ದ್ವಿಜೋತ್ತಮ. ಯಮದೂತರಿಗೆ ಕಾಶಿ ಕ್ಷೇತ್ರಕ್ಕೆ ಪ್ರವೇಶ ಇಲ್ವಂತೆ. ಯಮದೂತರು ಕಾಶಿಗೆ ಬರೋ ಹಾಗಿಲ್ಲ, ಭಗವಂತ ಮಾಡಿರುವಂತಹ ರೂಲ್ಸು. ಆದ್ದರಿಂದ ಕಾಶಿ ಕ್ಷೇತ್ರದಲ್ಲಿ ಯಾರು ರಾಮದೇವರನ್ನು ಸ್ಮರಣೆ ಮಾಡಿ ದೇಹವನ್ನು ಬಿಡ್ತಾರೋ ಅವರನ್ನು ಮೋಕ್ಷಕ್ಕೆ ರುದ್ರದೇವರು ಕರೆದುಕೊಂಡು ಹೋಗ್ತಾರೆ. ಇದನ್ನು ಅವಿಮುಕ್ತ ಕ್ಷೇತ್ರ ಅಂತ ಕರೀತಾರೆ. ಅಂದರೆ ಬ್ರಹ್ಮಾಂಡ ಗೋಲಕದಲ್ಲಿ ಭಗವಂತ ಹಾಗೂ ರುದ್ರದೇವರು ನೆಲೆಸಿರುವಂತಹ ಈ ಕಾಶಿ ಅವಿಮುಕ್ತ ಕ್ಷೇತ್ರ. ರುದ್ರದೇವರು ಅದನ್ನು ತ್ರಿಶೂಲದಲ್ಲಿ ಹಿಡಿದುಕೊಂಡು ಬಿಡ್ತಾರಂತೆ. ಎಲ್ಲ ಕ್ಷೇತ್ರಗಳು, ಎಲ್ಲ ಪಟ್ಟಣಗಳು ಮುಳುಗಿ ಹೋಗುವ ಸಂದರ್ಭ ಬಂದರೆ ಅದನ್ನು ಮಾತ್ರ ಎತ್ತಿ ಹಿಡಿದು ಬಿಡ್ತಾರೆ ಕಾಶಿ ಕ್ಷೇತ್ರವನ್ನು. ಆದ್ದರಿಂದ ಅದಕ್ಕೆ ವಿಮುಕ್ತಿ ಇಲ್ಲ, ಕಾಶಿ ಕ್ಷೇತ್ರಕ್ಕೆ ಮುಕ್ತಿ ಇಲ್ಲ. ಕಾಶಿ ಕ್ಷೇತ್ರದಲ್ಲಿ ಯಾರು ವಿಮುಕ್ತರಾಗ್ತಾರೋ ಅವರಿಗೆ ಮುಕ್ತಿ ಆಗುತ್ತೆ, ಸ್ವತಃ ಕಾಶಿ ಕ್ಷೇತ್ರಕ್ಕೆ ಮುಕ್ತಿ ಇಲ್ಲ, ಅದು ಅವಿಮುಕ್ತ ಕ್ಷೇತ್ರ ಅಂತ ಹೀಗೆ ಹೇಳ್ತಾರೆ. ಯಥಾ ಯಥಾ ಹಿ ವರ್ಧೇತ ಜಲಮೇ ಕಾರಣಮಸ್ಯ ಚ ತಥಾ ತಥೋ ನಯೇದೀಶಸ್ತತ್ಕ್ಷೇತ್ರಂ ಪ್ರಳಯಾದಪಿ. ಪ್ರಳಯ ಕಾಲದಲ್ಲಿ ಸಪ್ತ ಸಮುದ್ರಗಳ ನೀರು ಭೂಮಂಡಲವನ್ನು ವ್ಯಾಪಿಸಿರುತ್ತೆ. ಆಗ ರುದ್ರದೇವರು ಕಾಶಿ ಕ್ಷೇತ್ರವನ್ನು ತನ್ನ ತ್ರಿಶೂಲದಲ್ಲಿ ಎತ್ತಿ ಮೇಲ್ಗೈ ಹಿಡ್ಕೊಳ್ತಾರೆ. ಆದ್ದರಿಂದ ಈ ಕಾಶಿ ಕ್ಷೇತ್ರ ಅವಿಮುಕ್ತ ಕ್ಷೇತ್ರ ಅಂತ ಪುರಾಣಗಳಲ್ಲಿ ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿ ತಿಳಿಯಬೇಕಾದೊಂದು ಮುಖ್ಯ ವಿಷಯ, ಪಂಚಕ್ರೋಶ್ಯಾಂ ಮೃತಾಹ ಕಾಶ್ಯಾಂ ಸಂತು ನಿರ್ವಾಣ ದೀಕ್ಷಿತಾಹ ಅಂತ. ವಾರಣಾ ಮತ್ತು ಅಸಿ ಅಂತ ಎರಡು ನದಿಗಳು, ಅವುಗಳ ಮಧ್ಯದಲ್ಲಿ ಪಂಚಕ್ರೋಶ ಅಳತೆಯಲ್ಲಿ ಕಾಶಿ ಕ್ಷೇತ್ರ ಇದೆ ಅಂತ. ಆದ್ದರಿಂದ ವಾರಣಾಸಿ ಅಂತ ಕರೀತಾರೆ. ಅಸಿ ಘಾಟ್ ಅಂತ ಏನಿದೆ ಅದು ಕೊನೆಯ ಪರಿಧಿ, ಮೊದಲು ಇರುವಂಥದ್ದು ವಾರಣ ವರ್ಣ ವರ್ಣ ಮತ್ತು ಅಸಿ ಇವೆರಡರ ಮಧ್ಯದಲ್ಲಿರುವಂತಹ ಏನು ಗಂಗೆಯ ಸನ್ನಿಧಾನ ಇದೆ ಅದು ಕಾಶಿ ಕ್ಷೇತ್ರ. ಅಲ್ಲಿ ಮೃತರಾದವರಿಗೆ ಇಂಥ ವಿಶೇಷವಾದ ಫಲವನ್ನು ಪುರಾಣಗಳು ಹೇಳುತ್ತವೆ. ಇಂತಹ ಶಿವರಾತ್ರಿಯ ಪರ್ವಕಾಲದಲ್ಲಿ ಗಂಗೆಯ ತಟದಲ್ಲಿ, ವಾರಣಾಸಿ ಕ್ಷೇತ್ರದಲ್ಲಿ, ಕಾಶಿ ಎಂಬ ಹೆಸರಿನಿಂದ ಪ್ರಸಿದ್ಧವಾದ ಈ ಕ್ಷೇತ್ರದಲ್ಲಿ ನೆಲೆಸಿರುವ ವಿಶ್ವೇಶ್ವರನನ್ನು, ರುದ್ರದೇವರನ್ನ, ಕಾಶಿ ವಿಶ್ವೇಶ್ವರನನ್ನು ನಾವು ಸ್ಮರಣೆ ಮಾಡಿದ್ರೆ ಖಂಡಿತ ನಮ್ಮ ಜೀವನ ಪಾವನವಾಗುತ್ತೆ. ಹಾಗೂ ಈಗಾಗಲೇ ಹೇಳಿದಂತೆ ನಿತ್ಯವೂ ಬೆಳಿಗ್ಗೆ ನಾವು ಅಹಂ ಕಾಶಿಂ ಗಮಿಷ್ಯಾಮಿ ತತ್ರೈವ ನಿವಸಾಮ್ಯಹಂ ಇತಿ ಬ್ರುವಾಣಃ ಸತತಂ ಕಾಶೀವಾಸ ಫಲಂ ಲಭೇತ್ ಅಂತ ಹೇಳಬೇಕು. ಮತ್ತು ಕಾಶಿಗೆ ಹೋಗುವಂತಹ ಮನಸ್ಸನ್ನು ಮಾಡಬೇಕು. ಕನಿಷ್ಠ ಪಕ್ಷ ಶಿವರಾತ್ರಿಯ ಈ ಪರ್ವಕಾಲದಲ್ಲಿ ಆದರೂ ಆ ರುದ್ರದೇವರನ್ನ ಸ್ಮರಣೆ ಮಾಡೋಣ. ಏತನ್ಮೂಲಕವಾಗಿ ಕಾಶಿ ವಾಸದಿಂದ ಹಾಗೂ ಕಾಶಿ ಮರಣದಿಂದ ನಮಗೆ ಯಾವ ಫಲ ಬರಬೇಕು ಅದನ್ನು ರುದ್ರದೇವರು ಕರುಣಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಯಾರು ಕಾಶಿಯ ಈ ಕಥೆಯನ್ನು ಕೇಳ್ತಾರೋ ಅವರಿಗೆ ದುರ್ಮರಣ ಆಗೋದಿಲ್ಲ ಹಾಗೂ ತುಂಬ ಅನಾರೋಗ್ಯದಿಂದ ಬಳಲಿ ಅವರು ಮರಣವನ್ನು ಹೊಂದೋದಿಲ್ಲ ಅಂತ ಪುರಾಣವು ಪ್ರಶಂಸೆ ಮಾಡುತ್ತೆ. ಇಂತಹ ರುದ್ರದೇವರ ಅನುಗ್ರಹಕ್ಕೆ ನಾವು ಪಾತ್ರರಾಗೋಣ. ಮನೋನಿಯಾಮಕರಾದ ರುದ್ರದೇವರಲ್ಲಿ ನಿರಂತರವಾಗಿ ಶರಣಾಗತರಾಗೋಣ. ಯಸ್ ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣೋರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.